Hi friends, welcome back our YouTube channel PremaSquare. So ಇವತ್ತು ಟಾಪಿಕ್ ಏನಂದರೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಡೈವರ್ಸ್ ಕೇಸ್. ಸೊ ಇವರು ಯಾಕೆ ಡೈವರ್ಸ್ ಆದರು, ಯಾಕೆ ಅದ್ರದ್ದು ಕಾರಣ ಏನು, ಹಾಗೆ ಅವರು ಇಷ್ಟೆಲ್ಲ ಚೆನ್ನಾಗಿದ್ದಂಥ ಜೋಡಿ ಒಮ್ಮೆಗೆ ನಾವು ಡೈವರ್ಸ್ ಆಗ್ತಾ ಇದೀವಿ ಅಂತಂದರೆ ಎಲ್ಲ ಫ್ಯಾನ್ಸ್ ಪೇಜ್ಗೂ ಒಂದೇನೋ ಒಂದು ಶಾಕ್ ನ್ಯೂಸ್ ಆಗಿಬಿಡ್ತದೆ. ತುಂಬ ಅಂದರೆ ತುಂಬ ಬೇಜಾರು ಕೂಡ ಆಗುತ್ತೆ. ಸೊ ಯಾಕೆ ಇವರು ಡೈವರ್ಸ್ ಆದರೂ ಕೂಡ ಕಂಟಿನ್ಯೂಸ್ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ನಾನು ಹೇಳೇ ಹೇಳ್ತೀನಿ ಯಾಕೆ ಅವರು ಡೈವರ್ಸ್ ಆದ್ರಂತ. ಸೊ ಫಸ್ಟಿಗೆ ನಾ ಚಂದನ್ ಶೆಟ್ಟಿ ಬಿಗ್ ಫ್ಯಾನು, ಹಾಗೆ ನಿವೇದಿತಾ ಕೂಡ ಬಿಗ್ ಫ್ಯಾನು. ಅವರನ್ನು ನಾನು ಬಿಗ್ ಬಾಸ್ ಸೀಸನ್ 5ಇಂದ ನೋಡ್ಕೊತ ಬಂದೀನಿ. ಯಾಕಂದರೆ ಚಂದನ್ ಶೆಟ್ಟಿಗೆ ಅವಾಗ ತುಂಬ ಅಂದರೆ ತುಂಬ ಸಪೋರ್ಟ್. ಯಾಕಂದರೆ ಅವ್ನ ಸಾಂಗು, ಅವ್ನ ರ್ಯಾಪರ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆದರೂ ಹಾಗೆ ಸುದೀಪ್ ಸರ್ ಮೇಲೆ ಹಾಡಿರುವಂಥ ಸಾಂಗ್ ಆಗಿರ್ಬೋದು, ಹಾಗೆ ಒಂದು ಬಿಗ್ ಬಾಸ್ ಮನೆ ಬಗ್ಗೆ ಹಾಡಿರುವಂಥ ಸಾಂಗ್ ಆಗಿರ್ಬೋದು. ಆಮೇಲೆ ನಿವೇದಿತಾ ಕೂಡ ಅವು ಒಂದು ಸಾಂಗ್ ಹಾಡಿದ್ದ, ಹಾಗೆ ಕೃಷಿ, ಆಮೇಲೆ ಎಲ್ಲರಿಗೂ ಒಂದೊಂದೊಂದೊಂದು ಸಾಂಗ್, ಅನುಪಮ ಅಲ್ಲಿ ಎಲ್ಲರಿಗೂ ಹಾಡಿದ್ದ ಸೀಸನ್ 5ಅಲ್ಲಿ. ಆದ್ದರಿಂದ ಅವನಿಗೆ ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ದೆ ನಾನು, ವೋಟಿಂಗ್ ಕೂಡ ಮಾಡ್ತಿದ್ದೆ. ಸೊ ಅವನೇ ವಿನ್ ಆಗಬೇಕಂತಂದು ನಮ್ಮದೆಲ್ಲ ಕನಸಾಗಿತ್ತು. ಸೊ ಚಂದನ್ ಶೆಟ್ಟಿನೇ ವಿನ್ ಆದ ಸೀಸನ್ 5. ಸೊ ಅಲ್ಲಿಂದ ಬಂದಂಥ ಚಂದನ್ ಶೆಟ್ಟಿ ನೋಡೀನಿ, ಅಲ್ಲಿಂದ ಸೀಸನ್ 5ಇಂದ ಸ್ಟಾರ್ಟ್ ಆಯಿತು. ಸೊ ಈಗ ಸೀಸನ್ 10 ಇದೆ, 5 ಇಯರ್ಸ್ ಆಯಿತು ಅವ್ನು ಗೆದ್ದು. ಹಾಗೆ ಅಲ್ಲಿಂದ ಕೂಡ ನಾನು ನಿವೇದಿತಾ ಗೌಡನ್ನೇ ನೋಡಿದ್ದು, ಅಲ್ಲಿಂದ ಸ್ಟಾರ್ಟ್ ಆಯಿತು ನಿವೇದಿತಾ ಗೌಡಂದು. ಅವಳದು ಇನ್ಸ್ಟಾಗ್ರಾಮ್ ಪೇಜ್ ಆಗಿರ್ಬೋದು, ಹಾಗೆ ಯೂಟ್ಯೂಬ್ ಆಗಿರ್ಬೋದು, ಎಲ್ಲ ಕೂಡ ನಾನು ನೋಡ್ತಿದ್ದೆ, ಪ್ರತಿಯೊಂದು ವಿಡಿಯೋ ನೋಡ್ತಿದ್ದೆ. ಸೊ ಅವಳಿಗೆ ಫಾಲೋ ಕೂಡ ಇದ್ದೀನಿ ನಾನು. ಸೊ ಇಷ್ಟೆಲ್ಲ ಸಪೋರ್ಟು, ಇಷ್ಟೆಲ್ಲ ಫ್ಯಾನ್ಸ್ ಸಪೋರ್ಟ್ ಮಾಡ್ತಾ ಇರೋ ಈ ಜೋಡಿಗೆ ಒಮ್ಮೆಗೆ ಯಾಕೆ ಡೈವರ್ಸ್ ಆದರು? ಹಾಗೆ ಅವರು ಏನು ಮಾಡಿದ್ರು, ಮೈಸೂರಿನಲ್ಲಿ ಪ್ರಪೋಸ್ ಮಾಡಿದ ಒಂದು ಫಂಕ್ಷನ್ದ ಚಂದನ್ ಶೆಟ್ಟಿ ತನ್ನ ಮನಸ್ಸಿಂದನೇ ಪ್ರಪೋಸ್ ಮಾಡಿ ಅವಳನ್ನು ಮದುವೆ ಕೂಡ ಆದ, ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ಮದುವೆ ಕೂಡ ಮಾಡಿದ. ತುಂಬ ಅಂದರೆ ತುಂಬ ಜೋರಾಗಿ, ತುಂಬ ಒಂದು ಏನೋ ಒಂದು ನಿವಿದು ನಿವಿ ಕನಸ ಅಂತಂದು ಅಂತಿದ್ರಲ್ಲ, ಆ ಥರ ಮದುವೆ ಮಾಡ್ಕೊಂಡವನು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಮದುವೆ ಮಾಡ್ಕೊಂಡ. ಹಾಗೆ 4 ವರ್ಷ ಕೂಡ ಅವರು ಜೀವನನೂ ಮಾಡಿದ್ರು. ಸೊ 4 ವರ್ಷ ಸಂಸಾರ ಮಾಡಿ ಇವಾಗ ಏನು ಮಾಡಿದ್ರು, ಬ್ರೇಕಪ್ ಆದರು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಸೊ ನಾವು ಮನಸ್ಸಿಂದನೇ ನಾವು ಡೈವರ್ಸ್ ಆಗಿದ್ದು, ನಾವಿಬ್ಬರು, ನಾನಾಗಲಿ ನಿವೇದಿತಾ ಅವರಾಗಲಿ ಇಬ್ಬರು ಕೂಡ ನಾವು ಮಾತುಕೊಂಡು, ಹಾಗೆ ನಮ್ಮ ಪೇರೆಂಟ್ಸ್, ಅವ್ರ ಪೇರೆಂಟ್ಸ್ ಎಲ್ಲರೂ ಕೂಡ ನೀವು ಡಿಸಿಷನ್ ತೊಗೊಂಡು ನಾವು ಡೈವರ್ಸ್ ಆಗೀವಿ. ಸೊ ಏನೋ ಒಂದು ಜಗಳ ಆಗಿರ್ಬೋದು, ಏನೂ ಇಲ್ಲ. ಸೊ ನಾವಿಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ತೊಗೊಂಡು ನಾವೇನು ಮಾಡೀವಿ, ಬೇರೆ ಆಗೀವಿ. ಸೊ ಅದಕ್ಕೆ ಆಮೇಲೆ ಏನಾಯಿತು, ಕೆಲವೊಂದು ಅವರಿಗೆ ಟ್ರೋಲ್ ಆಗ್ತಾಯಿದೆ. ಏನಂದರೆ ಈ ಡೈವರ್ಸ್ ಆದ ಬಳಿಕ ಕೆಲವೊಂದು ಟ್ರೋಲ್ ಆಗ್ತಿದ್ದು. ಸೊ ನಿವೇದಿತಾ ಯಾರೋ ವ್ಯಕ್ತಿ ಕೂಡ ಇದ್ದಾಳೆ, ಹಾಗಾಗಿ ಚಂದನ್ ಶೆಟ್ಟಿ ಅವಳನ್ನು ಬಿಟ್ಟಾನ ಅಂತಂದು ಇದು ಕೂಡ ಒಂದು ಸ್ವಲ್ಪ ಟ್ರೋಲ್ ಕೂಡ ಆಯಿತು. ಆಮೇಲೆ ಅದೊಂದು.
ಆಮೇಲೆ ಇನ್ನೊಂದು ನಿವೇದಿತಾ ಹಾಗೂ ಚಂದನ್ ಶೆಟ್ಟಿ ಬ್ರೇಕಪ್ ಆಗೋಕ್ಕೆ ಮಗುನೇ ಕಾರಣ. ಯಾಕಂದರೆ ಚಂದನ್ ಶೆಟ್ಟಿ ಮಗು ಬೇಡಿದ್ದಂತೆ, ಇವಳು ಬೇಡ ಅಂದಿಳಂತೆ, ಹಾಗಾಗಿ ಇವರು ಡೈವರ್ಸ್ ಆದರು. ಇದೇ ಥರ ಟ್ರೋಲ್ ಮಾಡ್ತಾಯಿದ್ರು. ಇನ್ನೊಂದು ಟಾಪಿಕ್ ಮೇಲೆ ಇಲ್ಲ ನಿವೇದಿತಾ ಗೌಡಿಗೆ ಇಷ್ಟಿಷ್ಟು ಅಮೌಂಟ ಹೀಗೆ ತಂದು ಅದು ಕೂಡ ಟ್ರೋಲ್ ಮಾಡ್ತಾಯಿದ್ದರು. ಇವೆಲ್ಲದಕ್ಕೂ ಅವರು ಲೈವಾಗಿ ಬಂದು ಕೂಡ ಹೇಳಿದ್ದಾರೆ. ಸೊ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಏನೇನು ಕ್ವಶನ್ ಇರ್ಬೋದು, ಹಾಗೆ ಏನೇನು ಟ್ರೋಲ್ ಮಾಡ್ತಾರೆ, ಅದಕ್ಕೆಲ್ಲ ನಾವು ಏನೂ ಆ ಥರ ತಪ್ಪು ಕಲ್ಪನೆ ಮಾಡಬೇಡಿ ಪ್ಲೀಸ್ ಅಂತಂದು. ತುಂಬ ದುಃಖದಾಗಿದ್ದ ಚಂದನ್ ಶೆಟ್ಟಿ ನೋಡಿದ್ರೆ ನನಗೆ ತುಂಬ ಅಂದರೆ ತುಂಬ ಪಾಪ ಅನಿಸ್ತು. ಹಾಗೆ ನಿವೇದಿತಾ ಗೌಡ ಕೂಡ ಅವಳು ಒಂಥರ ಬೇಜಾರಾಗಿದ್ಳು. ಸೊ ಅವರಿಬ್ಬರು ಕೂಡ ಮನಸ್ಸಿಂದನೇ ಬೇರೆ ಆಗ್ಯಾರ ಅಂದ್ಬಳಕ ಇನ್ನು ನಾವು ಬೇಜಾರು ಮಾಡಿಕೊಂಡು ಏನು ಪ್ರಯೋಜನ ಹೇಳಿ. ಸೊ ಆದರೂ ಕೂಡ ಸ್ವಲ್ಪ ಬೇಜಾರಾಗ್ತೆ ಫ್ಯಾನ್ಸ್ ಫೇಸಿಗೆ ಹಾಗೆ ಫಾಲೋ ಮಾಡ್ತಾ ಇರೋರಿಗೆ. ಯಾಕಂದರೆ ಈ ಜೋಡಿಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದು, ಹಾಗೆ ರಾಜ ರಾಣಿಗೂ ಕೂಡ ಬಂದಿದ್ದರು. ಸೊ ಅಲ್ಲಿ ಕೂಡ ಅವ್ರಿಗೆ ವೋಟಿಂಗ್ ಮಾಡೋದ್ರ ಮೂಲಕ ಆಗಿರ್ಬೋದು, ಒಂದು ಅಲ್ಲಿ ಕೂಡ ನೋಡಿದ್ವಿ ನಾವು ಅವ್ರಿಬ್ರು ಜೋಡಿ. ಹಾಗೆ ಅವಳ ಮೇಲೆ ಅವ ಹಾಡು ಸಾಂಗ್ ಬರ್ದಿರೋದು, ಅವನ ಮೇಲೆ ಅವಳು ಸಾಂಗ್ ಬರ್ದಿರೋದು, ಅವಾಗೂ ಕೂಡ ತುಂಬ ಅಂದರೆ ತುಂಬ ಎಷ್ಟು ಚೆನ್ನಾಗಿದೆ ಇದು ಜೋಡಿ. ಒಬ್ಬ ಹಾಡೋ ಗಂಡ, ಒಬ್ಬಳು ಆ್ಯಕ್ಟ್ರ್. ಸೊ ಈ ಥರ ಎಲ್ಲ ನಮಗೆ ತುಂಬ ಖುಷಿ ಅನ್ಸತ್ತಿತ್ತು. ಹಾಗೆ ನೋಡೋಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅವ್ರ ಜೋಡಿ. ಸೊ ಒಮ್ಮೆ ಡೈವರ್ಸ್ ಆದರು. ಈ ಡೈವರ್ಸಿಗೆ ಕಾರಣ ಏನಂದರೆ, ಸೊ ಅವಳು ಏನೋ ಅವಳಿಗೆ ಮತ್ತು ಚಂದನ್ ಶೆಟ್ಟಿಗೆ ಅಂಡರ್ಸ್ಟ್ಯಾಂಡ್ ಆಗ್ತಾ ಇರಲಿಲ್ಲ ಅಂತ ಕೆಲವೊಂದು ಸಂದರ್ಭದಲ್ಲಿ. ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಚಂದನ್ ಶೆಟ್ಟಿ ಏನು ಮಾಡ್ತಿದ್ದ, ನೈಟ್ ಬೇಗನೆ ಮಲ್ಕೊತಿದ್ದ. ಯಾಕಂದರೆ ಅವನು ಡೇ ಟೈಮ್ದಾಗ ಕೆಲಸ ಮಾಡಿ ನೈಟ್ ಬೇಗನೆ ಮಲ್ಕೋತಾ ಇದ್ದತ್ತ. ಹಾಗಾಗಿ ನಿವೇದಿತಾ ಏನು ಡೇ ಟೈಮ್ದಾಗೂ ಕೆಲಸ ಮಾಡ್ತಿದ್ರು, ಬಟ್ ನೈಟ್ ಟೈಮ್ ಅವಳಿಗೆ ಜಲ್ದಿ ನಿದ್ದೆ ಬರ್ತಿದ್ಲತ್ತ, ಅವಳು ಲೇಟಾಗಿ ಮಲ್ಕೋತಿವತ್ತ. ಹಾಗಾಗಿ ಚಂದನ್ ಶೆಟ್ಟಿ 5 o'clock ಅವ್ರು 6 o'clockಗೆ ಜಲ್ದಿನೇ ಬೇಗನೆ ಏಳ್ತಾ ಇದ್ದಂತ. ಹಾಗೆ ನಿವೇದಿತಾ ಕೂಡ ತುಂಬ ಅಂದರೆ ತುಂಬ ಲೇಟಾಗಿ ಏಳ್ತಿದ್ರು ಅಂತ. ಹಾಗಾಗಿ ಅವನು ಟಿಫಿನ್ ಆಗಿರ್ಬೋದು, ಅವನು ಏನೋ ಬೇರೆ ಒಂದು ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಈಗೆಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ ಆ ಕಾರಣ ಅಂತ ಅವರಿಬ್ಬರು ಹೇಳಿದ್ದಾರೆ. ಸೊ ಲೈವ್ ಆಗಿ ಬಂದೇ ಹೇಳಿದ್ದಾರೆ ಅವರು. ಇಲ್ಲ ನಂದು ಒಂದು ಟೈಮಿಂಗ್ ಬೇರೆ ಆಗ್ತಾಯಿತ್ತು, ನಿವಿದು ಟೈಮ್ ಬೇರೆ ಆಗ್ತಾಯಿತ್ತು. ಸೊ ಹಾಗಾಗಿ ನಾವು ಹೀಗೆ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ನಮ್ಮಿಬ್ಬರ ನಡುವಕ್ಕೆ ಸ್ವಲ್ಪ ಜಗಳ ಆಗಿರೋ ಮನಸ್ತಾಪ ಆಗ್ತಾ ಇರೋದ್ರಿಂದ ನಾವು ಏನು ಮಾಡಿದ್ವಿ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಬಂದು ನಾವು ಇಬ್ಬರು ಕೂಡ ಬೇರೆ ಆಗೀವಿ, ನಾವು ಡೈವರ್ಸ್ ತೊಗೊಂಡಿವಿ. ನಮ್ಮ ಪೇರೆಂಟ್ಸು ಒಪ್ಪಿಗೆ ಆಗಿದೆ, ಅವ್ರ ಪೇರೆಂಟ್ಸ್ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಸೊ ಇನ್ನೆಲ್ಲ ಇನ್ನು ಮುಂದೆ ಅವರಿಗೆ ಇದೇ ಥರ ಸಪೋರ್ಟ್ ಮಾಡಿ, ಹಾಗೆ ನಿವಿಗೆ ಆಗಿರ್ಬೋದು ಚಂದನ್ ಶೆಟ್ಟಿ ಸಪೋರ್ಟ್ ಮಾಡಿರಿ ಅಂತಂದು ಅವ್ರು ಲೈವಾಗಿ ಬಂದು ಹೇಳಿದ್ದಾರೆ. ನೀವು ಕೂಡ ಸಪೋರ್ಟ್ ಮಾಡಿರಿ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ ಚಂದನ್ ಶೆಟ್ಟಿಗೆ ಹಾಗೆ ನಿವೇದಿತಾ ಗೌಡಗ. ಸೊ ಆದಷ್ಟು ಮತ್ತೆ ಹೊಳ್ಳಿ ಅವರು ಒಂದಾಗಬೇಕನ್ನೋದೇ ನಮ್ಮ ಆಸೆ ಇರುತ್ತೆ. ಸೊ ನಮ್ಗೆ ಅನಿಸುತ್ತೆ ಇನ್ನೊಮ್ಮೆ ಒಂದಾಗಬೇಕು ಅವರು ಅಂತಂದು. ಬಟ್ ಅದು ಆಗಲ್ಲ. ಸೊ ಈ ಮುಗೀತು, ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅನ್ನೋ ಜೋಡಿ ಕೂಡ ಮುಗೀತು. ಸೊ ಅವರು ಎಲ್ಲ ತಮ್ಮ ಅಭಿಪ್ರಾಯವನ್ನು ಕೂಡ ಅವ್ರು ಹೇಳಿದ್ದಾರೆ. ಇನ್ನು ಮೇರೆಗೆ ಅವರಿಗೆ ಟ್ರೋಲ್ ಮಾಡೋದಾಗಿರ್ಬೋದು, ಹಾಗೆ ಅವರ ಒಂದು ಕೆರಿಯರ್ನ ಇದು ಒಂದು ಬೇಜಾರು ಮಾಡೋ, ಅವ್ರಿಗೆ ಬೇಜಾರು ಮಾಡೋದಾಗಿರ್ಬೋದು, ಹಾಳು ಮಾಡೋದಾಗಿರ್ಬೋದು, ಈ ಥರ ಎಲ್ಲ ಕೆಲಸ ಯಾರೂ ಮಾಡಬೇಡಿ. ಆಮೇಲೆ ಅದ್ರ ಜೊತೆಗೆ ನನ್ನ ವಿಡಿಯೋ ಏನು ಮಾಡಿ, ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ಕಾರಣ ಏನು ಅಂತ ನಿಮಗೆ ಗೊತ್ತಾಗಿರ್ಬೋದು. ಗೊತ್ತಾಗಿತ್ತು ಫುಲ್ ವಿಡಿಯೋ ನೋಡಿತ್ತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಯಾರ್ಯಾರಿಗೆ ಇಷ್ಟ ಇದ್ದರು ಈ ಜೋಡಿ ಅನ್ನೋದು, ಆಮೇಲೆ ಯಾರ್ಯಾರು ಡೈವರ್ಸ್ ಆಗೋದಕ್ಕೆ ಯಾರಿಗೆ ಬೇಜಾರಾಗಿದೆ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ my YouTube channel Prema ಸ್ಕ್ವೇರ್ನ subscribe ಮಾಡಿ. Thank you all, bye bye. Next ವಿಡಿಯೋದಲ್ಲಿ ಸಿಗುತ್ತೇನೆ. ನಮಸ್ಕಾರ.